ದರ್ಶನ್ಗೆ ನಿನ್ನೆಯಷ್ಟೇ ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಮುಗಿಸಿಕೊಂಡಿದ್ದಾರೆ. ಜೈಲಲ್ಲೇ ಮುಗಿಸ್ಕೊಂಡಿರೋದು ನಲವತ್ತೊಂಬತ್ತನೇ ಹುಟ್ಟುಹಬ್ಬ. ಇದರ ಮಧ್ಯೆ ಜನಸಾಮಾನ್ಯರ ವಲಯದಲ್ಲಿ, ಸಾರ್ವಜನಿಕ ವಲಯದಲ್ಲಿ ಎಲ್ಲಾದರೂ ಯಾರಾದರೂ ಸಿಕ್ಕಾಗ ಇನ್ ಜನರಲ್ ಒಂದು ಕ್ವಶನ್ ಕೇಳ್ತಾರೆ, ಸರ್ ದರ್ಶನ್ ಯಾವಾಗ ರಿಲೀಸ್ ಆಗಿಬಿಡ್ತಾರೆ ಸರ್? ಇದು ಒಂದು ವಾದ. ಇನ್ನೊಂದು, ಇವ್ರಿಗೆ ಯಾವಾಗ ಸರ್ ಶಿಕ್ಷೆ, ಯಾವಾಗ ಶಿಕ್ಷೆ ಅವರಿಗೆ, ರೇಣುಕಾಸ್ವಾಮಿನ ಮರ್ಡರ್ ಮಾಡಿದಂಥವ್ರಿಗೆ ಇವ್ರಿಗೆ ಯಾವಾಗ ಶಿಕ್ಷೆ ಆಗುತ್ತೆ, ಇನ್ನು ಎಷ್ಟು ದಿನ ಸರ್ ಜೈಲು ಎಷ್ಟು ದಿನ ಇರಬೇಕು ಅಂತೇಳಿ ಇನ್ ಜನರಲ್ ಈ ಎರಡೂ ಪ್ರಶ್ನೆಗಳು ಸಾಮಾಜಿಕ ವಲಯದಲ್ಲಿವೆ. ದರ್ಶನ್ಗೆ ಶಿಕ್ಷೆ ಯಾವಾಗ ಅಂತ ಒಂದು, darshan case ಯಾವಾಗ ಮುಗಿದು ದರ್ಶನ್ ಆಚೆ ಬರ್ತಾರೆ ಅಂತ ಒಂದು, ಎರಡೂ ಇದೆ ಸಮಾಜದಲ್ಲಿ, ಎರಡೂ ಎರಡು ಭಾಗದ ಒಂದು ಪ್ರಶ್ನೆಗಳು ಕೂಡ ಇದೆ. ಇದರ ಮಧ್ಯೆ ಸರಿಸುಮಾರಾಗಿ ಇನ್ನೂರ ಮೂವತ್ತೊಂದಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಸಾಕ್ಷ್ಯಾಧಾರಗಳು ಈ ಕೇಸ್ಗೆ ಸಂಬಂಧಪಟ್ಟಂತೆ ಇದೆ. ಸುಮಾರು ಹನ್ನೊಂದು ಮಾನವ ಸಾಕ್ಷಿಗಳು. ಇಲ್ಲಿ ಹನ್ನೊಂದು ಸಾಕ್ಷಿ ಬರುತ್ತಲ್ಲ, ಅದು ಮನುಷ್ಯನೇ ಹೇಳುವಂಥ, ಹೇಳಬಲ್ಲಂತಹ, ನಾನು ಕಣ್ಣಾರೆ ಕಂಡಿದ್ದೀನಿ, ನೋಡಿದ್ದೀನಿ ಅಂತ ಮಾಹಿತಿ ಇಟ್ಕೊಂಡು ಹೇಳಿರ್ತಕ್ಕಂಥ ವ್ಯಕ್ತಿಗಳ ಸಾಕ್ಷ್ಯಗಳು ಸುಮಾರು ಹನ್ನೊಂದಾದರೆ, ಉಳಿದವು ಡಿಜಿಟಲ್ ಎವಿಡೆನ್ಸ್ಗಳ ಕ್ಯಾಟಗರಿಗೆ ನಾವು ಸೇರಿಸಬಹುದಾಗತ್ತೆ. ಅದರಲ್ಲಿ ಸಿ ಸಿ ಕ್ಯಾಮ್ರಾ ಬರಬಹುದು, ಆನಂತರದಲ್ಲಿ ಈ ಥರದ ಒಂದು ವೆಹಿಕಲ್ ನೋಡಿದ್ದೆ ಅಂತ ಬರಬಹುದು, ಎಫ್ ಎಸ್ ಎಲ್ ರಿಪೋರ್ಟ್ ಬರಬಹುದು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬಹುದು, ಪಂಚರ ಸಮಕ್ಷಮ ಅನ್ನೋ ಒಂದು ವಿಚಾರ ಬರಬಹುದಾಗತ್ತೆ, ಅಫಿಷಿಯಲ್ ಎವಿಡೆನ್ಸ್ಗಳಂತ ಬರಬಹುದಾಗುತ್ತೆ. ಈ ರೀತಿಯಲ್ಲಿ ಇನ್ನೂರ ಮೂವತ್ತೊಂದು ಬೇರೆ ಬೇರೆ ನಮಗೆ ಎವಿಡೆನ್ಸ್ಗಳ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಇದೆ. ಚಾರ್ಜ್ ಶೀಟ್ ಹತ್ತಿರ ಹತ್ತಿರ ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟನ್ನು ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ದರ್ಶನ್ ಮತ್ತು ಸಹಚರರ ಮೇಲೆ ಪೊಲೀಸರು ಹಾಕಿರೋದು. ಇಲ್ಲಿ ಒಂದು ಸಾಕ್ಷಿ ಯಾರು? ರೇಣುಕಾಸ್ವಾಮಿ ಅವರ ತಾಯಿ ರತ್ನಪ್ರಭಾ ಅವರನ್ನ ವಿಚಾರಣೆ ಮಾಡಲಿಕ್ಕೇನೆ ಹೆಚ್ಚು ಕಡಿಮೆ ಒಂದೂವರೆ ತಿಂಗಳ ಹತ್ತತ್ರ ಆಗಿಬಿಟ್ಟಿದೆ, ಒಂದು ತಿಂಗಳು ಕಳೆದು ಬಿಟ್ಟಿದೆ ಅಂತ ಬಂದಾಗ ಇನ್ ಟೋಟಲ್ ಈ ಇನ್ನೂರ ಮೂವತ್ತೊಂದು ಬೇರೆ ಬೇರೆ ಮಾದರಿಯ ಎವಿಡೆನ್ಸ್ಗಳ ಕ್ರಾಸ್ ಎಕ್ಸಾಮಿನೇಷನ್ನು, ಪರಿಶೀಲನೆ, ಅದಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ, ಅದರ ಒಂದು ಸತ್ಯಾಸತ್ಯತೆ, ಇವೆಲ್ಲವುಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ವರ್ಷ ಆಗಬಹುದು? ಗೊತ್ತಿರುವಂತೆ ಈ ಕೇಸು ಹೆಚ್ಚು ಕಡಿಮೆ ಸುಪ್ರೀಂ ಕೋರ್ಟ್ ಆರ್ಡರ್ ನಾವು ಗಮನಿಸಿಬಿಟ್ಟಾಗ ಪ್ರೈಮಾ ಫೆಸಿಯಲ್ಲಿಯೇ ಹೈಕೋರ್ಟ್ ಬೇಲ್ ಕೊಟ್ಟಿದ್ದಂಥ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಪ್ರೈಮಾ ಫೆಸಿ ನೋಡಿಬಿಟ್ರೆ ಈ ಕೇಸು ಭೀಕರ ಅಂತ ಕಾಣಿಸ್ತಾ ಇದೆ, ನೀವು ಹೇಗೆ ಇದಕ್ಕೆ ಬೇಲನ್ನು ಮಂಜೂರು ಮಾಡಿದ್ರಿ ಎನ್ನುವ ಆಯಾಮದಲ್ಲಿ ಹೈಕೋರ್ಟ್ಗೆ ಪ್ರಶ್ನೆ ಮಾಡಿತ್ತು ಸುಪ್ರೀಂ ಕೋರ್ಟ್. ಇದರ ಮಧ್ಯದಲ್ಲಿ ಈಗ ಇನ್ನೂರ ಮೂವತ್ತೊಂದು ಬೇರೆ ಬೇರೆ ಎವಿಡೆನ್ಸ್ಗಳು ಅಂತ ಹೇಳಿದಾಗ ಎಷ್ಟು ತಿಂಗಳು ಬೇಕಾಗಬಹುದು ಅಂತ ಒಂದು ಪ್ರಶ್ನೆ ಬರುತ್ತೆ. ಏನ್ರಿ ಒಂದು ಸಾಕ್ಷಿಗೆ ಒಂದೂವರೆ ತಿಂಗಳಾಗ್ಬಿಟ್ರೆ ಇನ್ನೂರ ಮೂವತ್ತೊಂದು ತಿಂಗಳು ಬೇಕಾಗತ್ತಾ ಅಂತ ಒಂದು ಪ್ರಶ್ನೆ ಇದೆ. ಬಟ್ ಆ್ಯಕ್ಚುಲ್ ಆಗಿ ನಾವು ಚೆಕ್ ಮಾಡಿಕೊಂಡಾಗ ಈ ವಿಟ್ನೆಸ್ಸನ್ನು ಇಲ್ಲಿ ಕ್ಯಾಟಗರಿಗಳಲ್ಲಿ ನಾವು ಚೆಕ್ ಮಾಡಬೇಕಾಗತ್ತೆ. ಬೇರೆ ಬೇರೆ ಗುಂಪುಗಳಲ್ಲಿ ಅದನ್ನು ವಿಂಗಡಿಸಲಾಗುತ್ತೆ. ಅದೇನಂದರೆ ಒಂದು ಐ ವಿಟ್ನೆಸ್, ಕಣ್ಣಾರೆ ಕಂಡೆ ನಾನು, ಇವ್ರು ಕೊಲೆ ಮಾಡೋದನ್ನು ಕಣ್ಣಾರೆ ನೋಡಿದೆ, ನಾನು ಅವ್ರು ಹೋಗ್ತಾ ಇದ್ದಿದ್ದು ನೋಡಿದೆ, ಅವ್ರ ಕಾರಲ್ಲಿ ಇಳಿದಿದ್ದು ನಾನು ನೋಡಿದೆ, ಇಂಥ ಬಟ್ಟೆ ಹಾಕಿದ್ರು, ಇಂಥ ಶೂ ಹಾಕಿದ್ರು, ಕೈಯೆಲ್ಲ ರಕ್ತಸಿಕ್ತವಾಗಿತ್ತು, ಈ ಥರದ್ದೇನೋ ಒಂದು ಐ ವಿಟ್ನೆಸ್ ಬರುತ್ತಲ್ಲ, ಆ ತರಹದ ಐ ವಿಟ್ನೆಸ್ಗಳು. ಸರ್ಕಮ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್, ಸಾಂದರ್ಭಿಕ ಸಾಕ್ಷ್ಯಗಳು ಇನ್ನೊಂದು ಭಾಗ ಅದು.
ಅಲ್ಲಿ ನಾನೇನು ನೋಡಿಲ್ಲ, ಬಟ್ ಆ ಘಟನೆಗೆ ಈ ಘಟನೆಗೆ ನಾವು ತಾಳೆ ಹಾಕಿ ನೋಡಿದಾಗ ಆ ಸಂದರ್ಭದಲ್ಲಿ ಇದನ್ನು ನಾವು ಸಾಕ್ಷಿ ಅಂತ ಕನ್ಸಿಡರ್ ಮಾಡಬಹುದು ಅಂತ ಹೇಳ್ತಾರಲ್ಲ, ಅದು ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಅಂತ ಆ ಕ್ಯಾಟಗರಿಗೆ ಬರುತ್ತೆ. ಇದಾದ್ಮೇಲೆ ಅಫಿಷಿಯಲ್, ಇದರಲ್ಲಿ ಪೊಲೀಸರು ಏನು ಹೇಳಕ್ ಹೊರಟಿದ್ದಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ಏನು ಹೇಳ್ತಾ ಇದೆ, ಡಾಕ್ಟರ್ಗಳ ಸಾಕ್ಷ್ಯಗಳು ಏನು ಹೇಳ್ತಾ ಇವೆ ಅಂತ ಹೇಳಿ ಅದು ಒಂದು ಭಾಗವಾಗಿ ಪ್ರಧಾನವಾಗಿ ಇಲ್ಲಿ ಬರುತ್ತೆ. ನಾಲ್ಕನೇದು ಪಂಚರ ಸಮಕ್ಷಮದಲ್ಲಿ ಮಹಜರು ಮಾಡಲಾದಂತಹ ಸಾಕ್ಷ್ಯಗಳು. ನೋಡ್ರಿ, ಈ ಜನ ಕರೆದಿರ್ತಾರಲ್ಲಿ, ಬನ್ನಿ ಇಲ್ಲಿ, ಇಲ್ಲಿ ನೋಡಿ, ಈ ದೊಣ್ಣೆ ಸಿಕ್ಕಿತ್ತು ಇಲ್ಲಿ ನೋಡಿದ್ರೇನಪ್ಪ, ಓಕೆನಾ, ದೊಣ್ಣೆ ಬಿದ್ದಿದೆ, ದೊಣ್ಣೆ ಬಿದ್ದಿದೆ, ಹಗ್ಗ ಬಿದ್ದಿದ್ಯಾ, ಹಗ್ಗ ಬಿದ್ದಿದೆ, ನೋಡ್ರಿ ಇಲ್ಲಿ ಶೂದು ಮಾರ್ಕ್ ಬಿದ್ದಿದೆ, ಮಾರ್ಕ್ ಬಿದ್ದಿದೆ, ರಕ್ತ ಸುರಿದಿದೆ ನೋಡಿ, ಇಲ್ಲಿ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೋತಾ ಇದ್ದೀವಿ, ಅವನ ಕೂದಲು ಸಂಗ್ರಹ ಮಾಡಿದ್ದೀವಿ, ಅವನ ಬಟ್ಟೆ ಇಲ್ಲಿ ಬಿದ್ದಿದೆ ನೋಡಿ, ಗಾಡಿ, ಆ ಗಾಡಿ ಒಳಗಡೆ ರಕ್ತದ ಕಲೆಗಳಿದೆ ನೋಡಿ, ಇವೆಲ್ಲ ಪಂಚರ ಸಮಕ್ಷಮದಲ್ಲಿ ಪಂಚನಾಮೆ ಮಾಡಲಾಗುತ್ತಲ್ಲ, ಆ ಸಾಕ್ಷ್ಯಗಳನ್ನು ಕೂಡ ಒಂದು ಕಡೆ ಕನ್ಸಿಡರ್ ಮಾಡಲಾಗುತ್ತೆ. ಹೀಗಾದಾಗ ಇನ್ನೂರ ಮೂವತ್ತೊಂದು ಸಾಕ್ಷಿಗೆ ಇನ್ನೂರ ಮೂವತ್ತೊಂದು ತಿಂಗಳಾಗ್ಬಿಟ್ರೆ ಇಪ್ಪತ್ತು ವರ್ಷ ಆಗ್ಬಿಡ್ಬೇಕು. ಇಪ್ಪತ್ತು ವರ್ಷ ಆಗುತ್ತಾ? ಈ ರೀತಿ ಎವಿಡೆನ್ಸ್ಗಳಲ್ಲಿ ಎಲ್ಲವನ್ನೂ ಕೂಡ ಒಂದೊಂದು ತಿಂಗಳಿಗೆ ವಿಚಾರಣೆ ಮಾಡಲಾಗುತ್ತಾ? ಅಕಸ್ಮಾತ್ ಪ್ರಾಸಿಕ್ಯೂಷನ್ ಆರ್ ಡಿಫೆನ್ಸ್ ಸ್ವಲ್ಪ ಸ್ಪೀಡಪ್ ಮಾಡ್ಕೊಳ್ಳೋಣಪ್ಪ, ಹತ್ತು ಎವಿಡೆನ್ಸ್ಗಳಿದೆ, ಇದರಲ್ಲಿ ಹತ್ತು ಜನ ಬೇಡಪ್ಪ ನನಗೆ, ನನಗೆ ಮೂರು ಸಾಕಿದ್ರಲ್ಲಿ ಅಂತ ಪರಿಗಣಿಸಿದರೂ ಕೂಡ ಎರಡು ಸಾವಿರದ ಇಪ್ಪತ್ತೊಂಬತ್ತು ಎರಡು ಸಾವಿರದ ಮೂವತ್ತು ಆಗಿಬಿಡುತ್ತಾ ಅಥವಾ ಹಾಗಿಲ್ವಾ? ಬೇಗ ಬೇಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ರೀತಿಯಲ್ಲಿ ಈ ಒಂದು ಇಡೀ ಕೇ ಕೇಸ್ನ ನಿಷ್ಕರ್ಷೆಯಾಗಿ ಇತ್ಯರ್ಥ ಆಗಿ ಮುಗಿದು ಬಿಡುತ್ತಾ? ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮೂರು ಜನ ಎಕ್ಸ್ಪರ್ಟ್ಗಳೊಂದಿಗೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಬ್ಬರು ಎಫ್ ಎಸ್ ಎಲ್ ಎಕ್ಸ್ಪರ್ಟ್ ಇದ್ದಾರೆ, ಒಬ್ಬರು ಹೈಕೋರ್ಟ್ನ ವಕೀಲರಿದ್ದಾರೆ, ಒಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇಂತಹ ನೂರಾರು ಕೇಸ್ಗಳನ್ನು ಹ್ಯಾಂಡಲ್ ಮಾಡಿರ್ತಕ್ಕಂತಹ ದಕ್ಷ ಅಧಿಕಾರಿಯಿಂದ ಕರೆಸಿಕೊಂಡಂತಹ ಆಫೀಸರ್ ಕೂಡ ಇದ್ದಾರೆ. ನಾನು ಮೊದಲಿಗೆ ಲೋಕೇಶ್ವರ್ ಸರ್ನ ಇಲ್ಲಿ welcome ಮಾಡ್ಕೊಳ್ತಾ ಇದ್ದೀನಿ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ಲೋಕೇಶ್ವರ್ ಸರ್ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಇನ್ನೊಂದು ಕಡೆ ಸುಧನ್ವ ಅವರಿದ್ದಾರೆ, ಹೈಕೋರ್ಟ್ನ ವಕೀಲರು. ಸ್ವಾಗತ ಸುಧನ್ವ ಅವರೇ ತಮಗೆ ಒಂದು ಡಿಬೇಟ್ಗೆ.
ಸರ್ ನಮಸ್ತೆ.
ಫೈನ್. ನಾನು ಇನ್ನು ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ನಾನು ಫಣೀಂದ್ರ ಅವ್ರನ್ನು ಕೂಡ ನಾನು ಮಾತಾಡ್ತೀನಿ, ಎಫ್ ಎಸ್ ಎಲ್ ಎಕ್ಸ್ಪರ್ಟ್ ಇದ್ದಾರೆ ಅವರನ್ನು ಮಾತಾಡ್ತೀನಿ.